ಗಳಿಸಿಕೊಂಡ ಸ್ವಾತಂತ್ರ್ಯವನ್ನ ಉಳಿಸಿಕೊಳ್ಳಬೇಕಾಗಿದೆಹಿರಿಯ ನ್ಯಾಯವಾದಿ KB ನಾವಲಗಿಮಠ. Independent Sangram ನ್ಯೂಸ್ಗೆ ಸ್ವಾಗತ. ಧಾರವಾಡ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಆವರಣದಲ್ಲಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಸರ್ಕಾರಿ ಪ್ರಥಮ ದರ್ಜೆ ಮಹಿಳಾ ಪದವಿ ಕಾಲೇಜು ಹಾಗೂ Association of Consulting Civil Engineers Local Centre Dharwad ಸಂಯುಕ್ತ ಆಶ್ರಯದಲ್ಲಿ ಏರ್ಪಡಿಸಿದ್ದ 79ನೇ ಸ್ವಾತಂತ್ರ್ಯೋತ್ಸವ ದಿನಾಚರಣೆ ಧ್ವಜಾರೋಹಣ ನೆರವೇರಿಸಿ ಗಳಿಸಿಕೊಂಡ ಸ್ವಾತಂತ್ರ್ಯವನ್ನು ಉಳಿಸಿಕೊಳ್ಳಬೇಕಾಗಿದೆ ಎಂದು ಯುವಕರಿಗೆ ಕರೆ ನೀಡಿದರು. ಸ್ವಾತಂತ್ರ್ಯ ನಮಗೆ ಸಿಕ್ಕಿದ್ದು ಆಗಸ್ಟ್ 1947 ಆದರೂ ನಿಜವಾದ ಸ್ವಾತಂತ್ರ್ಯ ಸಿಕ್ಕಿದ್ದು ಜನವರಿ 26, 1950ರಂದು ಎಂದು ಹೇಳಿದರು. ಡಾಕ್ಟರ್ ಲಿಂಗರಾಜ್ ಅಂಗಡಿರವರು ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಸರ್ಕಾರಿ ಪ್ರಥಮ ದರ್ಜೆ ಮಹಿಳಾ ಮಹಾವಿದ್ಯಾಲಯ ಪ್ರಾಚಾರ್ಯರಾದ SS Angadi, Association of Consulting Civil Engineers Local Centre Dharwad ಇದರ ಅಧ್ಯಕ್ಷರಾದ ಸುನಿಲ್ ಬಾಗೇವಾಡಿ, ಕಾರ್ಯದರ್ಶಿ ಸಿದ್ದನಗೌಡ ಪಾಟೀಲ್, ಖಜಾಂಚಿ ಕಬೀರ್ nadaf, Vijendra Patil, Damodar Hegde, Guru Tegadi, busy Barki, MG Subedar ಮುಂತಾದವರು ಉಪಸ್ಥಿತರಿದ್ದರು. ಮಾರ್ತಂಡಪ್ಪ ಕತ್ತಿ ಕಾರ್ಯಕ್ರಮವನ್ನ ನಿರೂಪಿಸಿ ಸ್ವಾಗತಿಸಿದರು. ಮಾಂತೇಶ್ ನರೇಗಲ್ ವಂದಿಸಿದರು.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕ ವಾಹನ ಖರೀದಿ ಮಾಡಬಹುದು. ನೀವು ಭೇಟಿ ನೀಡಬೇಕಾದ ಸ್ಥಳ Old DSP Circle, BSL office near KC Park, Dharwad. Mobile ಸಂಖ್ಯೆ 7348821313, 9008447288. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.
ಅದರೊಳಗೆ ಅಂಬೇಡ್ಕರ್ ಇದ್ದರು, ಬಾಬು ರಾಜೇಂದ್ರ ಪ್ರಸಾದ್ ಎಲ್ಲರೂ ಇದ್ದರು. ಆವಾಗ ಈಗ ನಾವು ಅಂತೀವಿ, ಅಂಬೇಡ್ಕರ್ ಅವರು ಇದು ಡ್ರಾಫ್ಟಿಂಗ್ ಕಮಿಟಿ ಅಂತ, ಡ್ರಾಫ್ಟಿಂಗ್ ಕಮಿಟಿ ಅದ್ರ ಚೇರ್ಮನ್ ಮಾಡಿದ್ರು. ಅಧ್ಯಕ್ಷರು ಬಾಬು ರಾಜೇಂದ್ರ ಪ್ರಸಾದ್. ನನಗೂ ವಿಚಾರ ಇತ್ತು, ಅಲ್ಲ ಇಷ್ಟೆಲ್ಲ ಜನ 300 ಮಂದಿ ಇದ್ದರು, ದೊಡ್ಡ ದೊಡ್ಡ ಜನ ಸಂವಿಧಾನ ಬಲ್ಲವರು, ಬಾಬು ರಾಜೇಂದ್ರ ಪ್ರಸಾದ್ನ ಯಾಕೆ ಮಾಡಿದ್ರು, ಇವ್ರ ಬಗ್ಗೆ ಒಂದು ತಿಳ್ಕೊಳ್ಳಿ. ಏನಾಯ್ತು ಅಂದರೆ ನಮಗೂ ಕಲ್ಪನೆ ಇರಲಿಲ್ಲ, ಯಾಕೆ ಇವ್ರನ್ನ ಯಾಕೆ ಮಾಡಿದ್ರು, ಕಾರಣ ಏನು ಒಂದು ಬೇಕಲ್ಲ. ಬಹುತೇಕ 2015-16ರೊಳಗೆ ದಿಲ್ಲಿಗೆ ಹೋಗಿದ್ದೆ. ಅಲ್ಲೊಂದು ದೊಡ್ಡ ಕಾನ್ಫರೆನ್ಸ್ ಇತ್ತು. ಆ ಕಾನ್ಫರೆನ್ಸ್ದಾಗ ಈಗೇನು ರವಿಶಂಕರ್ ಪ್ರಸಾದ್ ಅದಾರಲ್ರಿ, ಯೂನಿಯನ್ ಲಾ ಮಿನಿಸ್ಟರ್, ಅವರು he was a keynote speaker, ಮುಖ್ಯ ಭಾಷಣಕಾರಿದ್ರು ಅವರು. ಅವರು ಆ ಭಾಷಣದಾಗ ಹೇಳ್ತಾರೆ, ಒಂದು ಮಾತು ಹೇಳ್ತಾರೆ, ಅದನ್ನು ನಾವು ಎಲ್ಲರೂ ನೆನಪಿಟ್ಕೋಬೇಕು. ಏನು ಅಂತಂದರೆ, ಕಲ್ಕತ್ತಾದೊಳಗೆ ಚಿತ್ತರಂಜನ್ ದಾಸ್ ಅಂತ ಹೇಳಿ ಒಬ್ಬರು ಬ್ಯಾರಿಸ್ಟರ್ ಇರ್ತಾರೆ, ಸರಿ, ದೊಡ್ಡ ಲಾಯರ್.
ಒಂದು ದಿವಸ ಅಲ್ಲಿ ಒಬ್ಬ ಸಣ್ಣ ಹುಡುಗ, ಒಬ್ಬ ಹೊಸದಾಗಿ ಆದಂಥ ವಕೀಲ ಅವ್ರ ಆಫೀಸ್ ಹೋಗ್ತಾನೆ. ಹೋಗಿ ನಿಮ್ಮಲ್ಲಿ ಟ್ರೈನಿಂಗ್ ತೊಗೋತೀನಿ, ನನಗೆ ಅವಕಾಶ ಕೊಡಿ. ಇಲ್ಲಪ್ಪ ನಮ್ಮಲ್ಲಿ ಜಾಗ ಇಲ್ಲ, ಏನೋ ನಡಿ ನಡಿ ಅಂತ ಕಳಿಸ್ತಾರೆ. ಅವ್ರಿಗೆ ಭಾರಿ ಹಠವಾದಿ. ಕಡೆಗೆ ಏನು ಮಾಡ್ತಾರೆ, ಅವನ್ನ ಕಳಿಸೋ ಸಲುವಾಗಿ ಇಲ್ಲಿ ಹೋಗಿ ಏನು ಹೇಳ್ತಾರಲ್ಲ, ಹೋಗನ್ಲಾರ್ಕ ಹೊಗೆ ಹಿಡಿಸಿದ ಅಂತ ಹೇಳ್ತಾರಲ್ಲ, ಹಂಗೆ ಅವನ ಕೈಯಾಗ ಒಂದು ಆಫೀಸ್ನಾಗ ಇದ್ದಂಥ ಒಂದು ಫೈಲ್ ಕೊಡ್ತಾರೆ. 500 ಪುಟ ಇರ್ತೈತೆ ಅದು, 500 ಪುಟ. ಆ ಫೈಲ್ ಕೊಟ್ಟು 15 ಸಾಲಿನೊಳಗೆ ಒಂದೇ ಪೇಜ್ನೊಳಗೆ ಇದ್ರ ಮಹತ್ವದ ಅಂಶಗಳನ್ನ ಬರ್ಕೊಂಬ ಹೋಗ. ಹೋದ 2-3 ದಿವಸ ಬಿಟ್ಟು ಬಂದವ. ಪ್ಯೂನ್ ಇದ್ದ, ಕೊಡಕ್ಕೆ ಸಾಹೇಬ್ರಿಗೆ ಕೊಡ್ಬೇಕು, ಇಲ್ಲ ಇಲ್ಲೇ ಕೊಟ್ಟು ಹೋಗಿಬಿಡ್ರಿ ಅಂತ. ಅವ್ರು ಒಳಗೆ ತೊಗೊಂಡು ಒಳಗೆ ಹೋಗ್ತಾರೆ. ಒಳಗೆ ಹೋದ ಕೂಡಲೇ ಆ ಹುಡುಗ ಬಂದಾನ, ಇಷ್ಟು ಅಲ್ಲಿಟ್ಟು ಕಳ್ಸಿಬಿಡೋನ ಕಡೆ ಹೋದ. 2-3 ದಿವಸ ನೋಡಲಿಲ್ಲ ಅವರು, ಹಂಗೆ ಬಿದ್ದಿತ್ತು. ಕಡೆಗೆ ಒಂದು ದಿವಸ ಏನಾರ ಐತೆ ನೋಡೋಣ ಅಂತ ತೊಗೊಂಡು ನೋಡ್ತಾರೆ. ಇವಾಗ ಶಾಕ್ ನೋಡಿ ಅದ್ಭುತ ಅನಿಸ್ಬಿಡ್ತಾವೆ. ಯಾರ ಆ ಸಿಪಾಯಿ ಕೇಳಿದ್ರೆ, ಎಲ್ಲಿದೆ ನಾವು ಹುಡುಗ ಅಂತ. ಏ ನೀವು ಏನು ರೀ ಅವ್ನು ಹತ್ಕೊಳ್ಳಿಲ್ಲ, ಹೋಗ್ಬಿಟ್ಟು ಅವನು ಹುಡುಗ್ರಿ ಅವನಂತ. ಒಂದು ಹುಡುಕಿ ತೊಗೊಂಡು ಬಂದ್ರೆ ಅವು ಯಾರಿದ್ದಾರೆ? ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್. ಅಂದರೆ ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಯೋಗ್ಯತೆ ಎಷ್ಟಿತ್ತು ಅಂತ ಸುಮ್ಮನೆ ಇನ್ಫ್ಲೂಯೆನ್ಸ್ ಅದು ಇದ್ರ ಮೇಲೆ ಆದಂಥವಲ್ಲ ಅವೆಲ್ಲ. ಯೋಗ್ಯತೆ ಆದ ಮೇಲೆ ಅಂಥ ದೊಡ್ಡ ಸಂವಿಧಾನ ಸಮಿತಿ ರಚನಾದ ಮುಖ್ಯಸ್ಥರ ಆದ ಕಾರಣ ಇದು ಒಂದು ಅವತ್ತು ನೆನಪಿ ಇಲ್ಲಿ ಸಿಕ್ತು ನೋಡಪ್ಪ ಇವತ್ತು ಕಾರಣ. ಅವ್ರನ್ನ ಯಾಕೆ ಮಾಡಿದರು? 300 ಮಂದಿ ಇದ್ದರು ದೊಡ್ಡ ದೊಡ್ಡ ಪಂಡಿತರು, ಇವ್ರು ಯಾಕೆ ಮಾಡಿದ್ರು? ಇದು ಉಳಿಸಿದ್ದು. ಹೀಗೆ ಹೇಳಿದ್ರಲ್ಲ. ಈಗ ಕೊನೆಯದು ಒಂದೇ ಮಾತು ನಾನು ಹೇಳ್ತಾ ಇರೋದು, ಸ್ವಾತಂತ್ರ್ಯ ಬರ್ಬೇಕಾದ್ರೆ ಎಷ್ಟು ಕಷ್ಟಪಟ್ಟಿರೋದು ನಮ್ಗೆ ಗೊತ್ತು. ಇವತ್ತು ನಾವು ಬರೀ ಇಲ್ಲಿ ಕುಂತು ಇದನ್ನೆಲ್ಲ ಮಾಡಿ ಹಾಡಿ ಕುಣಿದು ಮನೆಗೆ ಹೋಗಿಬಿಟ್ರೆ ಆಗಲ್ಲ. ಏನಾದ್ರೆ ಹಿಂದೆ ಅದನ್ನು ನೆನಪು ಮಾಡ್ಬೇಕು ನಾವು. ಸ್ವಾತಂತ್ರ್ಯ ಬರ್ಬೇಕಾದ್ರೆ ಎಷ್ಟು ಕಷ್ಟ ಆಗಿದೆ, ಅದನ್ನು ಉಳಿಸ್ಕೊಳ್ಳೋದು ಅಷ್ಟು ಸುಲಭ ಇಲ್ಲ. ಅದಕ್ಕೆ ನಾವು ಯಾವ ರೀತಿ ಮುಂದುವರಿಬೇಕು, ರಾಷ್ಟ್ರದ ಬಗ್ಗೆ ಯಾವ ರೀತಿ ನಾವು ಕರ್ತವ್ಯದ ಆಗಬೇಕು ಅನ್ನುವಂಥ ವಿಚಾರ ಮಾಡಿ ಅದನ್ನು ನೆನಪಿಟ್ಕೊಂಡು ನಾವು ಮುಂದುವರೆದು ಈ ಬಯಸಿದಂಥ ಸ್ವಾತಂತ್ರ್ಯ ನಿರಂತರವಾಗಿ ನಮ್ಮಲ್ಲಿ ಉಳ್ಕೊಳ್ಳೋ ದೃಷ್ಟಿಯಿಂದ ನಾವೆಲ್ಲ ಪ್ರಾಮಾಣಿಕವಾಗಿ ಕೆಲಸ ಮಾಡೋಣ ಅಂಥೇಳಿ ನಮ್ಮೆಲ್ಲರಿಗೂ ವಿನಂತಿಸಿ.
ಈಗಿನ ಯುವಜನರ ಕೈಯಾಗಿದೆ. ಈಗ ನಮ್ಮಲ್ಲಿ ಇಂಜಿನಿಯರ್ಸ್ಗಳ ಪಾತ್ರ ಏನಪ್ಪ ಇದ್ದಾಗ ನಾವು ದೇಶ ಕಟ್ಟೋರು. ನಮ್ಮಲ್ಲಿ ಸಾಕಷ್ಟು ಸಮಸ್ಯೆಗಳು ಅದಾವೆ ಇನ್ನು ಮುಂದೆ ಬರೋಲ್ಲಿ. ಬರೀ ಸ್ವಾತಂತ್ರ್ಯ ಸಿಕ್ಕೈತೆ ಅಂದ್ರೆ ನಾವು ಇದು ಮಾಡೋದಲ್ಲ, ಅದನ್ನು ಹಂಗೆ ಉಳಿಸ್ಕೊಂಡು ಹೋಗ್ಬೇಕು. ಸ್ವಾತಂತ್ರ್ಯನ ಹಂಗೆ ಬಲಿಷ್ಠ ರಾಜ್ಯ ಮಾಡಿ ನಮ್ಮ ಬಲಿಷ್ಠ ದೇಶ ಮಾಡಬೇಕು. ಯಾಕಂದ್ರೆ ಎಲ್ಲ ಮುಂದೆ ಯುವ ಪೀಳಿಗೆ ಇದೆಯಲ್ಲ, ಅದನ್ನು ಮುಂದೆ ನಡ್ಸ್ಕೊಂಡು ಹೋಗ್ಬೇಕು. ಸ್ವಲ್ಪ ಅದ್ರ ಕಡೆ ಒಲವು ಇಟ್ಬೇಕು. ದೇಶ ನಮ್ಮದು, ನನ್ನ ದೇಶ ನನ್ನ ಅಂತೇಳಿ ಎಲ್ರಿಗೂ ಒಂದು ಆತ್ಮೀಯತೆ, ದೇಶದ ಬಗ್ಗೆ ಭಕ್ತಿ ಇಟ್ಕೊಂಡು, ಯಾಕಂದ್ರೆ ಈ ಬರೀ ನಾವು ಫ್ಲಾಗ್ ಹಾಕ್ತೀವಿ ಅಷ್ಟೇ, ಇದ್ರ ಹಿಂದೆ ಬಲಿದಾನ ಎಷ್ಟು ಕೊಟ್ಟಿದ್ದಾರೆ ಅಂದ್ರೆ ಎಷ್ಟು ಬುಕ್ ಓದಿದ್ರೆ ನಮ್ಮ ಕಣ್ಣ ನೀರು ಬರುತ್ತೆ. ಅದನ್ನ ನೋಡಿದವ್ರು ಹೆಂಗಾಗಿರಬಾರ್ದು. ಎಲ್ಲ ವೀರ ಅವಾಗಿನ ವೀರರ ಕಣ್ಣು ಮುಂದೆ ತಗೊಂಡು ನಾವಿವತ್ತು ಫ್ಲಾಗ್ ಹಾಕ್ತಾ ಇದ್ದೀವಿ. ಇದು ಒಂದು ಖುಷಿನೂ ಹೌದು, ಅದೇ ರೀತಿ ಅವರ ತ್ಯಾಗವನ್ನು ಬಲಿದಾನವನ್ನು ನೆನೆಸುವ ದಿನ ಹೌದು.
ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು, ಸರ್ಕಾರಿ ಪ್ರಥಮ ದರ್ಜೆ ಮಹಿಳಾ ಕಾಲೇಜು ಹಾಗೂ Association of Consulting Civil Engineers Local Centre Dharwad ಇವರ ಸಂಯುಕ್ತ ಆಶ್ರಯದಲ್ಲಿ ಇವತ್ತು 79ನೇ ಒಂದು ಸ್ವಾತಂತ್ರ್ಯೋತ್ಸವದ ಒಂದು ಧ್ವಜಾರೋಹಣವನ್ನು ನೆರವೇರಿಸಿ ಬಹಳಷ್ಟು ಅದರ ಒಂದು ಇತಿಹಾಸವನ್ನು, ಅದರಲ್ಲಿ ಯಾವ ರೀತಿ ಜನ ದುಡಿದರು ಅಂತಕ್ಕಂಥ ಮಾತನ್ನು ತಮ್ಮ ಅಮೂಲ್ಯವಾದಂಥ ನುಡಿಗಳನ್ನು 85 ವರ್ಷ ಅವರೆಲ್ಲ ಹಿರಿಯ ನ್ಯಾಯವಾದಿಗಳು ನಂತರ ನಾವೆಲ್ಲ ಅವ್ರ ಇದನ್ನ ಲಾ ಕಲ್ಸಕತ್ತಿಗೆ 52 ವರ್ಷ ಆತು. ಅವ್ರು ಕಂಟಿನ್ಯೂಸ್ ಅಷ್ಟು ಗ್ಯಾಪ್ ಆಗಿಲ್ಲ KPS ಲಾ ಕಾಲೇಜ್ ಒಳಗೆ. ಯಾಕೆ ಹೇಳ್ತಂದ್ರೆ ನೀವೆಲ್ಲ ನಮ್ಮ ಚೆನ್ನಾಗಿ ಆರೋಗ್ಯ ಇಟ್ಕೊಂಡ್ರೆ, ನಾಲೆಜ್ ಇದ್ರೆ ನಾವು ಹೆಚ್ಚು ದಿವಸ ಬದುಕ್ಬೋದು, ಹೆಚ್ಚು ಕೆಲಸ ಮಾಡೋದಕ್ಕೆ ನಮ್ಮ ಮಾದರಿ ಯಾರಪ್ಪ ಅಂದ್ರೆ ನಮ್ಮ KP Navaligimath sir. ನಮ್ಮ ಉದ್ದೇಶ ಅಂತಂದ್ರೆ ನೀವು ಅವರಂಗೆ ಆಗ್ಬೇಕು, ನ್ಯಾಯವಾದಿಗಳಾಗ್ಬೋದು, ಅದು ಯಾವುದೇ ಒಂದು ಸಮಾಜ ಒಳ್ಳೆಯ ರೀತಿ ಆಗ್ಬೇಕಂತಕ್ಕಂಥ ಮಾತನ್ನ ಹೇಳ್ತಾ ಅವರಿಗೆ ನಾನು ವಿಶೇಷವಾದಂಥ ಹೃತ್ಪೂರ್ವಕವಾದಂಥ ಧನ್ಯವಾದ ಹೇಳ್ತೇನೆ ಮೂರೂ ಸಂಘಟನೆ ವತಿಯಿಂದ. ಮತ್ತು ನಮ್ಗೆ ಅಂಗಡಿ ಸರ್ ಇಬ್ಬರು ನಾವು ಅಂಗಡಿಗಳು ಹೇಳಿದ ತಕ್ಷಣ ನಮ್ಗೆ ಎಸ್ ಅಂದ್ಬಿಡ್ತಾರಲ್ಲ, ಯಾಕಂದ್ರೆ ಏನೋ ಕಾರ್ಯಕ್ರಮ ಮಾಡ್ಬೇಕಾದ್ರೆ ಸಹಾಯ ಸಹಕಾರ ಬೇಕಾಗ್ತೈತಿ. ಆ ನಿಟ್ಟಿನೊಳಗೆ ನಮ್ಮ ಸರ್ಕಾರಿ ಪದವಿ ಮಹಾವಿದ್ಯಾಲಯದ ಎಲ್ಲ ಸಿಬ್ಬಂದಿಯವರು ನೀವೆಲ್ಲ ಬಂದು ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ದೀರಿ ಅಂತಕ್ಕಂಥ ಮಾತನ್ನ ಹೇಳ್ತಾ ಸರ್ ಹೇಳ್ದಂಗೆ ನಾವೆಲ್ಲರೂ ಏನಾದ್ರೂ ಮಾಡಬೇಕಲ್ಲ, ಸ್ವಾತಂತ್ರ್ಯ ಸಿಕ್ತು ಬಿತ್ತಲ್ಲ, ಆ ಒಂದು ಏನೋ ಒಂದು ಯಾವ ಆಸೆ ಇಟ್ಕೊಂಡು ನಮ್ಗೆ ಸ್ವಾತಂತ್ರ್ಯ ಸಿಕ್ಕಿದೆ, ಆ ನಿಟ್ಟಿನೊಳಗೆ ಕೈಲಾದ ಮಟ್ಟಿಗೆ ನೀವು ಸದ್ಯಕ್ಕೆ ನಾಳೆ ಪ್ರೆಸಿಡೆಂಟ್ ಆಫ್ ಇಂಡಿಯಾ ಆಗ್ಬೋದು, ಅಥವಾ ಗವರ್ನರ್ ಆಗ್ಬೋದು, ಮುಖ್ಯಮಂತ್ರಿ ಆಗ್ಬೋದು, ಹೇಳಿಕ್ಕೆ ಆಗೋದಿಲ್ಲ. ಯಾರನ್ನು ಅಂಡರ್ ಎಸ್ಟಿಮೇಟ್ ಮಾಡ್ಕೋಬಾರ್ದು. ಹೀಗಾಗಿ ಸಮಾಜಕ್ಕೆ ಒಳ್ಳೇದು ಮಾಡೋಣ, ನಮ್ಗೆ ಯಾವ ತ್ಯಾಗ ಬಲಿದಾನ ನಮ್ಗೆ ಸ್ವಾತಂತ್ರ್ಯ ಕೊಟ್ರೆ ಯಾವಷ್ಟು ಧಕ್ಕೆ ಬರ್ದಂಗ ಒಳ್ಳೆ ರೀತಿಯಾಗಿ ನಡ್ಸ್ಕೋಬೇಕಂತಕ್ಕಂಥ ಮಾತನ್ನ ಹೇಳ್ತಾ ಎಲ್ಲರಿಗೂ ಮತ್ತೊಮ್ಮೆ 79ನೇ ಏನೋ ಒಂದು ಸ್ವಾತಂತ್ರ್ಯೋತ್ಸವದ ಶುಭಾಶಯವನ್ನು ಕೋರಿ ಅತ್ಯಂತ ಚಿಕ್ಕ ಎರಡನ್ನ ಮಾತನ್ನು ಮುಗಿಸ್ತೇನೆ.
ಒಂದೇ ಒಂದೇ ಬೋಲೋ ಭಾರತ್ ಮಾತಾ ಕಿ ಒಂದೇ ಒಂದೇ. 79ನೇ ಸ್ವತಂತ್ರ ದಿನಾಚರಣೆಗೆ, 79ನೇ ಸ್ವತಂತ್ರ ದಿನಾಚರಣೆಗೆ ಒಂದೇ. ಜೈ ಹಿಂದ್.